ವಾಸ್ತವ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಈಗ ನೋಡು, ಗೊತ್ತಿದೆ ವಿಷಯ ಗೊತ್ತದ. ಈಗ KDP ಮೀಟಿಂಗ್ನಾಗ ಡಿಸ್ಕಸ್ ಮಾಡತ್ತೀವಿ. ಅದು ಏನೈತಿ, ನನ್ನ ಪ್ರಕಾರ ಅದು ಲೀಸ್ ಲ್ಯಾಂಡ್ ಸರ್ಕಾರದಿಂದ ಅದು ಇದಕ್ಕೆ ಸಮಿತಿ. ಏ ಕೇಳು, ಸುಮ್ಮನೆ ಕೂತ್ಕೊಳ್ಳಮ್ಮ, ಹೇಳತ್ತೀನಿ, ನಿಮ್ಮ ಪರವಾಗಿ ಹೇಳತ್ತೀನಿ. ಸರ್ಕಾರದಿಂದ ಇವತ್ತು ದಿವಸ ಅದು ಲೀಸ್ ಆಗಿತ್ತು ಲ್ಯಾಂಡು ಏನ್ರಿ. ಲೀಸ್ ಇದ್ದವರು ಸಬ್ ಲೀಸ್ ಅಂತೂ ನಾವಂತೂ ಮಾಡಕ್ ಬರಲ್ಲ. ಯಾಕೆ ನಾವೇ ನಮ್ಮದೇ ಅದು ಅಲ್ಲ, ಅದು. ಇದು ನಮ್ದು AVS ಸಮಿತಿ ನಮ್ದು ಐತಿ. AVS ಸಮಿತಿ ನಮಗೆ ಸರ್ಕಾರ ಲೀಸ್ ಕೊಟ್ಟಿದೆ. ನಾವು ಅಂದ್ರೆ ಲೀಸ್ ಕೊಡೋದು ನಾವು ತಗೊಂಡಿವಿ ನಂತರ.
ಮಾಡಿದ್ದಾರೆ ಸರ್. ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲಿ ಅತಿಕ್ರಮಣ ಮಾಡಿದ್ದಾರೆ ಸರ್. ತಾವು ಜಿಲ್ಲಾಡಳಿತ ಹೇಳಿ ಅತಿಕ್ರಮಣ ತೆರವು ಮಾಡ್ಬೇಕು ಸರ್. ಅತಿಕ್ರಮಣ ಮಾಡಿದ್ದಾರೆ ಸರ್.
ಈಗ ಅಲ್ಲಿ ನೋಡು, ದಲಿತರಂತಲ್ಲ, ಇಲ್ಲಿ ಯಾರೇನು ಕೂಡ ಈಗ ಲೀಸ್ ನನ್ಗೆ ಗೊತ್ತಿದ್ದ ಪ್ರಕಾರ ಲೀಸ್ ಏನೈತಲ್ಲ, ಈಗ ಆಯುರ್ವೇದ ಕಾಲೇಜು ಯಾಕೆ ಹಿಂದೆ ಒಂದು ಬೇರೆ ಮ್ಯಾನೇಜ್ಮೆಂಟ್ ಇರ್ತದೆ, ಆಯುರ್ವೇದಿಕ್ ಮಹಾವಿದ್ಯಾಲಯ ಇದ್ದು ನಾವು ಮುಂದೆ ಅದು ಬಂದಾಗುವ ಸಂದರ್ಭದಾಗ ನಾವು ಹೇಳಿದ್ದ ನಡ್ತಾರೆ ಎಲ್ಲ ಹಿರಿಯರು ಬಂದು ಹೇಳಿದ್ಮೇಲೆ ನಾವು ಅದನ್ನ ನಡ್ಸಕತ್ತು ಇದು ಮಾಡತ್ತಿದ್ದೀವಿ.
ದಲಿತರಿಗೆ ಅನ್ಯಾಯ ಆಗ್ತಿದೆ ಸರ್.
ಈಗ ಅಲ್ಲೇನಂದ್ರೆ ನಾವು ಅಂತೂ ಅದಕ್ಕೆ ಏನು ಮಾಡಕ್ಕೆ ಬರಲ್ಲ, ನಾವು ಸರ್ಕಾರಕ್ಕೆ ಬರಿಬೇಕು. ಇದು ನಮ್ದಲ್ಲ ಅದ. ನಾವು ಲೀಸ್ ಮ್ಯಾಗಿದ್ದೀವಿ. ನಾವು ಲೀಸ್ ಮ್ಯಾಗಿದ್ದಾಗ ನಮಗೆ ಲೀಸ್ ಕಂಡೀಷನ್ ಇರ್ತೈತಿ ಏನ್ರಿ, ನೀವು ಯಾರಿಗೂ ಸಬ್ ಲೀಸ್ ಮಾಡಬಾರ್ದು, ಸಬ್ ಲೀಸ್ ಮಾಡಿದ್ರೆ ನಿಮ್ಮ ಲೀಸನ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಆಟೋಮೆಟಿಕ್ ಇರ್ತದೆ ಎಲ್ಲ. ಇದು ಒಂದೇ ಕೇಸ್ನಾಗಲ್ಲ, ಎಲ್ಲನೂ ಕೂಡ ಅದು. ಅದಕ್ಕೆ ನಾನು ಈಗ ಸರ್ಕಾರಕ್ಕೆ ಬರ್ಸಿಸ್ರ ಜೊತೆಗೆ ಈಗ ಅಲ್ಲಿವರೆಗೆ ಜಿಲ್ಲಾಧಿಕಾರಿ ಹೇಳ್ತೀನಿ, ಅದನ್ನ ಯಥಾಸ್ಥಿತಿಯನ್ನ ಇದನ್ನು ಯಾರು ಹೇಳು ಹೇಳು ಹೇಳು.
25 ದಿವಸ ಆಯ್ತು ರೋಡು 25.
ಹಾಂ ಹಾಂ
ಜಿಲ್ಲಾಡಳಿತ ಕೂಡ ನಿರ್ಲಕ್ಷ್ಯ ಮಾಡಿದೆ ಸರ್, ನಿರ್ಲಕ್ಷ್ಯ ಮಾಡಿದೆ. ಆಮೇಲೆ ಲೋಕಲ್ MLA ಅವರು ಕೂಡ, ಲೋಕಲ್ MLA ಶಾಸಕರು ಕೂಡ ಅವರು ಅದನ್ನು ಚಕರೆ ಎತ್ತಿದಲ್ಲ, ಅವ್ರ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಅವರ ಇದು ಇದೆ ಸರ್, ವರ್ತನೆ ಇದೆ, ವರ್ತನೆ ಇದೆ.
ಏ ಬಂದಾರ ಬಂದ ನಾನು ಮುಂದೆ ಇಲ್ಲಿ ಮಾಡ್ತೀರ, ಅಲ್ಲಿ ಹೋಗಿ ಮಾಡ್ಬೇಕು.
ಅಲ್ಲೇ ಅಲ್ಲ ಸರ್, ಅದನ್ನೇ ನಾನು ಇವ್ರಿಗೆ ಹೇಳ್ತಾ ಇದ್ದೇನೆ, ಅವ್ರ ಆಫೀಸ್ ಮುಂದೆ ಧರಣಿ ಹೊಡ್ರಿ ಅಂತ ಹೇಳಿದ್ದೇನೆ ಸರ್. ಇವರೆಲ್ಲರಿಗೂ ನಿಮ್ಮ ನ್ಯಾಯ ಸಿಗ್ಬೇಕಾದ್ರೆ ಅಲ್ಲಿ ಧರಣಿ ಹೊಡ್ರಿ ಅಂತ ಹೇಳಿದ್ದೇನೆ ಸರ್.
ಈಗ ನಿಂಗೆ ತಿಳಿತಲ್ಲ, ನಾನು ಈಗ ನನ್ನಿಂದ ಆಗ್ಬೇಕಾಗಿದ್ದೆ ಎರಡು ಕೆಲಸ. ಈ ಕಡೆ BLD ಸಂಸ್ಥೆ ಅಧ್ಯಕ್ಷ ಆಗಿದ್ದು ಕೂಡ ಅದನ್ನು ಹೇಳ್ತಾ ಇದ್ದೀನಿ ನಿಮ್ಗೆ.
ಮಾಡಿ ಸರ್.
ನಾವು NOC ಕೊಡ್ತೀವಿ, ಕೊಡಕ್ಕೆ ತಯಾರಿದ್ದೀವಿ. ನಮ್ಮದಲ್ಲ, ನಿನ್ನ ಆಸ್ತಿದಾಗ ನಾ ಯಾರು? ನಿನ್ನ ಆಸ್ತಿನ ಮತ್ತೊಬ್ರು ಕೊಡ್ತಂದ್ರೆ ನಾ ಯಾರು ಕೊಡವನು? ಸರ್ಕಾರ ಆಸ್ತಿ ನಾನು ಕೊಡಕ್ಕೆ ನನ್ಗೆ ಬರೋದಿಲ್ಲ ಕಂಡೀಷನ್ ಆಗಿ. ಅದಕ್ಕೆ ನಾನು NOC ಕೊಡಕ್ಕೆ ನಾವು ತಯಾರಿದ್ದೀವಿ, ಹಿಂಗೆಲ್ಲ ಇದೆ ಅಂತ ನಾವು ಕೊಡ್ತೀವಿ. ಕೇಳಪ್ಪ, ಲೀಗಲ್ ಕೇಳಬೇಕಾಗ್ತದೆ. ಅದು ಕೊಟ್ಟು ತದನಂತರ ಸರ್ DC ಅವರು ಅವರು BLD ಅವರು ಅವ್ರಿಗೆ ಲೀಸ್ ಇದ್ರು ಕೂಡ ಅವರು ಆಕ್ಷೇಪಣೆ ಇಲ್ಲ, ಇದನ್ನ ಇದು ಮಾಡಿ ಬಗೆಹರಿಸಲಿಕ್ಕೆ ಅಂತೇಳಿ ಅವ್ರ DC ಅವ್ರ ಪ್ರಪೋಸಲ್ ಕಳ್ಸಕ್ಕೆ ಹಚ್ತೀನಿ. ಆ ಪ್ರಪೋಸಲ್ ಕಳ್ಸಕ್ಕೆ ಹಚ್ಚಿ ಯಾಕಂದ್ರೆ ಪದ್ಧತಿ ಸುಮ್ಮನೆ ಬಿಟ್ಟು ನಾ ಏನೋ ಸುಳ್ಳು ಹೇಳೋದ್ರೆ ಅದು ನಾಟಕ ಆಗ್ತದೆ, ಅದು ಗೊತ್ತಿದೆ ನಿನಗೆ ಏನಂದ್ರೆ. ಅದಕ್ಕೆ ಅದನ್ನು ಮಾಡಿಸ್ತೇನೆ ಅಂತ ಈಗ ಡಿಸ್ಕಷನ್ ಮಾಡ್ತೀನಿ. ಅದನ್ನ ನೋಡ್ಕೊಂಡು ಲೀಗಲ್ ಫ್ರೇಮ್ವರ್ಕ್ನಾಗ ಏನು ಬರ್ತದ ಏನ್ರಿ, ಸರ್ಕಾರ ಬರಲೇಬೇಕಾಗ್ತದೆ. ಲೀಸ್ ಪ್ರಾಪರ್ಟಿ BLD ಇದ್ರೆ ನೀವು ಕೇಳಿದ್ರೆ ನಾನೇ ಬಂದು ಕರೆದು ಕರೆದು ತೊಗೊಂಡೋಗ್ರಪ್ಪ ಅಂತಿದ್ದೆ.
ಸರ್, ಒಂದೇ ಮನೆ, ಒಂದೇ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ಒಂದ್ ಮಾತು ಸರ್.
ಇವ್ರು ಕೊಡ್ಲಿಲ್ಲ.
ಇವ್ರು ಕೊಡ್ಲಿಲ್ಲ, ನಾನು ಯಾರು? ಹಾಮಲಾಲ್ ದೇವಸ್ಥಾನ, ಈಗ ಹಾಮಲಾಲ್ ದೇವಸ್ಥಾನ ಕೊಡ್ಲಿಲ್ಲ, ನಾನು ಕೊಟ್ಟಿದ್ದೆ. ಮತ್ತೆ ಈಗ ಕೊಟ್ಟೆ ಕೊಟ್ಟು ಹೋಗ್ಬಿಡ್ತಿದ್ದೆ ನಾನು.
ಒಂದೇ ಮಾತು ಸರ್, ಒಂದೇ ಮಾತು ಸರ್. ಜಿಲ್ಲಾಧಿಕಾರಿಗಳು ನಮಗೆ ಸುಳ್ಳು ಭರವಸೆ ನೀಡಿ ಸರ್. ಆ ಜಾಗದ ಸಮೀಕ್ಷೆ ಆಗಿದೆ ಸರ್. ಅದು ಲೀಸ್ ಜಾಗ ಅಂತ ಸರ್ಕಾರಿ ಪ್ರಾಪರ್ಟಿ ಸರ್. ಆದರೆ ಆ ಸರ್ಕಾರಿ ಜಾಗೆಯಲ್ಲಿ ಅತಿಕ್ರಮಣ ಆದರೂ ಸಹ ಸರ್, ಜಿಲ್ಲಾಡಳಿತ ಅತಿಕ್ರಮಣ ತೆರವು ಮಾಡ್ತಾ ಇಲ್ಲ ಸರ್. ಅಲ್ಲಿ ಗೋಡೆಯನ್ನು ಹಾಕಿದ್ದಾರೆ ಸರ್. ದಲಿತರಿಗೆ ಮೋಸ ಆಗ್ತಿದೆ.
ಅದು ಅತಿಕ್ರಮಣ ಬಗ್ಗೆ ಅತಿಕ್ರಮಣ ಬಗ್ಗೆ ಮಾತಾಡ್ತಾರೆ.
ಒಂದ್ ನಿಮಿಷ.
ಅತಿಕ್ರಮಣ ಅಂದ್ರೆ ಅತಿಕ್ರಮಣ ತೆಗಿಸ್ಬೋದು. ಆದ್ರೆ ಅತಿಕ್ರಮಣ ತೆಗಿಸ ನಿಮಗೆ ಬರೋದಲ್ಲ ಅದು. ಲೀಸ್ ಪ್ರಾಪರ್ಟಿ ಉಳಿದ ಸರ್ಕಾರದ ಉಳಿದದು, ಸರ್ಕಾರದ ಉಳಿದ.
ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳಾದ ತಾವು ನಮ್ಮ ದಲಿತರಿಗೆ ಸಹಾಯ ಮಾಡಿ ಸರ್. ರಾಜ್ಯಪಾಲರಿಗೆ ನಾವು ರಕ್ತದಲ್ಲಿ ಪತ್ರ ಬರೆದಿದ್ದೇವೆ ಸರ್, ರಾಜ್ಯಪಾಲರ ರಕ್ತದಲ್ಲಿ.
ಇದು ಸರಿ ಆಯ್ತು. ಇದನ್ನ ಇದು ಅಂದಲ್ಲ, ಏನದು?
ಪೂರಾ ಫೈಲ್ ಕೊಡ ಸರ್, ಪೂರಾ ಫೈಲ್ ಇದೆ.
ಅತಿಕ್ರಮಣ ಈಗಾಗಲೇ
ಸರ್, ಈಗಾಗಲೇ ವಕ್ಫ್ ಇಲಾಖೆ ಜಿಲ್ಲಾ ಆಡಳಿತದ ಮೇಲೆ ಸುಳ್ಳು ಆರೋಪ ಮಾಡ್ತಿದೆ. ದಲಿತ ಸಮುದಾಯದ ಮೇಲೆ ಸಹ ಸುಳ್ಳು ಆರೋಪನ ಮಾಡ್ತಾ ಇದೆ ಸರ್. ಅದು ಅವರ ಪ್ರಾಪರ್ಟಿ ಅಂತ ಸುಳ್ಳು ಆರೋಪ ಮಾಡ್ತಿದೆ ಸರ್.
ಈಗ ನೋಡ್ರಪ್ಪ, ಈಗ ರೆಕಾರ್ಡ್, ಲ್ಯಾಂಡ್ ರೆಕಾರ್ಡ್ಸ್ ನೋಡ್ತೀವಿ ಮತ್ತೆ ಲ್ಯಾಂಡ್ ರೆಕಾರ್ಡ್ಸ್ ನೋಡಿದ್ರೆ ವಕ್ಫ್ ಇದ್ರೆ ವಕ್ಫ್ ಆಗ್ತದೆ, ಬೇರೆ ಇದ್ರೆ ಬೇರೆ ಆಗ್ತದೆ, ಲೀಸ್ ಆಗ್ತದೆ. ಹಂಗಲ್ಲಪ್ಪ, ಕೇಳಿ ಈಗ ಬಿಟ್ಬಿಡು. ಇದು ಒಂದು ದಿವಸ ಬಗೆಹರಂಗಿಲ್ಲ. ಸುಮ್ಮನೆ ಈಗ ಅದನ್ನ ಸ್ಟ್ರೈಕ್ ವಿಡ್ರಾ ಮಾಡಿ. ನಾನು ಮಾತು ಕೇಳ್ರಿ, ನಾನು ಸತ್ಯ ಹೇಳತ್ತೀನಿ ನಿಮ್ಗೆ. ಏನು ನಾ ಸತ್ಯ ಹೇಳ್ತೀನಿ, ಅದ್ರ ಬಗೆಹರ ಒಂದು ದಿವಸ ಎರಡು ದಿವಸ ಬಗೆಹರಂತದಲ್ಲ. ಇದನ್ನ ಸರ್ಕಾರ ಒಂದು ಅತಿಕ್ರಮಣ ಇದ್ರ ಅದನ್ನ ತರ್ಬೇಕು. ವಕ್ಫ ಇದು ಎಲ್ಲ ಇದ್ರು ಕೂಡ ಅದು ನ್ಯಾಯ ಬಗೆಹರಿಬೇಕಾಗ್ತದೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ. ಜಿಲ್ಲಾಧಿಕಾರಿಗಳದಾರ, ರೆವಿನ್ಯೂ ಇಲಾಖೆಯಿಂದ ಎಲ್ಲ ನೋಡ್ತಾರೆ ಅದನ್ನ. ಏನ ನೋಡಿ ಶಿಶಿ ಅದನ್ನ ಅದು ಮಾಡಿಸಿ ನಾವು ಪ್ರಸ್ತಾವನೆ ಕಲಿಸುವಂಥದ್ದು ಮಾಡ್ತೀನಿ. ಅಟ್ಯಾಕ್ ಒಂದು ಹೆಜ್ಜೆ ಮುಂದೆ ಹೋಗ್ತಾರಲ್ಲ, ಬೇರೆ ಸಂಸ್ಥೆ ನಾವು NOC ಕೊಡ್ತೀವಿ ನಾವು. ಆಯ್ತಲ್ಲ, ಇದೇನು ಮಾಡ್ಬೇಕು ನಾವು? ನಾವು ರೈತರ ಮಾಡ್ತೀವಿ ಅಂತ ಮಾಡ್ತೀವಿ, ಮಾಡ್ತೀವಿ. ಈಗ ಅದಕ್ಕೆ ಒಂದು ಕೆಲಸ ಮಾಡಿ, ಇದು ಸುಮ್ಮನೆ ಇದು ಈಗ ನೋಡಮ್ಮ, ಇದು ಒಂದು ದಿವಸ ಬಹಿರಂಗ. ಇದೊಂದು ಕನಿಷ್ಠ ಇವತ್ತು ನಾವು ಮೂವ್ಮೆಂಟ್ ಮಾಡಿದ್ರೆ ಕನಿಷ್ಠ ಪಕ್ಷ 6 ತಿಂಗಳು ತಗೋದು. ಸರ್ಕಾರದ ರೆವಿನ್ಯೂ ಇಲಾಖೆ ಹೋಗಿ ಅದು ಮಾಡಿ ಎಲ್ಲ ಮಾಡ್ಬೇಕಂದ್ರೆ 6 ತಿಂಗಳು ತಗೋದು. 6 ತಿಂಗಳು ತಗೊಂಡ್ಬಿಟ್ರೆ ಸುಮ್ಮನೆ ಬೇಡ. ಅದನ್ನ ವಿಶ್ವಾಸ ಹೇಳ್ರಿ, ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಸರ್ಕಾರದ ಮಂಜೂರು ಮಾಡ್ತೀವಿ, ಅಲ್ಲಿನೂ ಸರ್ಕಾರದಾಗ ಹೇಳ್ತೀನಿ ನಾನು, ರೆವಿನ್ಯೂ ಮಂತ್ರಿ ಕೂಡ ಹೇಳ್ತೀನಿ. ಇಷ್ಟಕ್ಕೆ ಮುಗಿಸ್ಬಿಡ್ರಿ.
ದಲಿತರಿಗೆ ಭರವಸೆ ಕೊಟ್ಟ MB. Patil ಸಾಹೇಬರಿಗೆ, ದಲಿತರಿಗೆ ಭರವಸೆ ಕೊಟ್ಟ MB. Patil ಸಾಹೇಬರಿಗೆ, ದಲಿತರಿಗೆ ಭರವಸೆ ಕೊಟ್ಟಂತ MB. Patil ಸಾಹೇಬರಿಗೆ.